ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಎಲ್ಲ ಒಂದ್ ಕಡೆ ನಮ್ಮ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾರೆ, ವೋಟ್ ಬ್ಯಾಂಕ್ ರಾಜಕಾರಣ. ಸನ್ಮಾನ್ಯ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿ ನೀವು ಹಿಂದೂ, ಮುಸಲ್ಮಾನ್, ಕ್ರೈಸ್ತರು ಒಂದು ರೀತಿ ಕಾಣಬೇಕಾಯ್ತು.
ಶಿವಣ್ಣ, ಶಿವಣ್ಣ, ಬೇಡ, ಈ ಕಡೆ ಕರೆಕ್ಟ್ ಇದ್ದೀನಿ.
ಅದರ ಬದಲಾಗಿ
ಕೇಬಲ್ ದಿನೇಶ್, ದಿನೇಶ್ ಕೇಬಲ್ ಯಾವಿಲ್ಲ ದಿನೇಶ್.
ಕಲ್ಲಡ್ಕ ಪ್ರಭಾಕರ್ ಭಟ್ ತಮ್ಮ ಜೀವನವನ್ನೇ ಈ ದೇಶಕ್ಕೋಸ್ಕರ, ಹಿಂದುತ್ವಕ್ಕೋಸ್ಕರ ಮುಡುಪಾಗಿಟ್ಟಂತ ಕಲ್ಲಡ್ಕ ಪ್ರಭಾಕರ್ ಭಟ್ ಮತ್ತು ಇತರ 15 ಜನರ ಮೇಲೆ ಈ ಸರ್ಕಾರ FIR ದಾಖಲಿಸಿದೆ. ಅರುಣ್ ಪುತ್ತಿಲ ಗಡಿಪಾರು ಮಾಡೋಕೆ ಆದೇಶ ಮಾಡಿದರೆ ಇಂದು ಕಳೆದ 2 ದಿವಸಗಳ ಹಿಂದೆ ಏನು ಕೋಮು ಸೌಹಾರ್ದ ಸಮಿತಿ ಅಂತ ಹೇಳಿದ್ರು. ಇದು ನಾನು ನಿನ್ನೆ ಹೇಳಿದ್ದೆ, ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ನೀವು ಸಮಿತಿಯನ್ನು ಮಾಡಿದಿರಿ. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಮತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಪಾಕಿಸ್ತಾನ್ ಜಿಂದಾಬಾದ್ ಅಂದವ್ರನ್ನ ಎಷ್ಟು ಜನರು ಬಂಧಿಸಿದ್ರಿ? ವಿಧಾನಸೌಧ ಮೂರನೇ ಮಾಡಿಯಲ್ಲಿ ನಾಸರುದ್ದೀನ್ ಶಾ ರಾಜ್ಯಸಭಾ ಸದಸ್ಯ ಆದಾಗ ಕೆಲವು ದೇಶದ್ರೋಹಿಗಳು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು ಮತ್ತು ಅನೇಕ ಕಡೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದರೆ, ಹಿಂದೂಗಳನ್ನು ನಿರಂತರವಾಗಿ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಿದರೆ, ಅದಕ್ಕೋಸ್ಕರ ಹಿಂದೂ ಟಾರ್ಗೆಟ್ ಮಾಡಿ ಕಮಿಟಿಯನ್ನು ಮಾಡಿದ್ರಿ ನೀವು. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಎಚ್ಚರಿಕೆಯನ್ನು ಕೊಡ್ತಿದ್ದೀನಿ. ಯಾವ ಕಲ್ಲಡ್ಕ ಪ್ರಭಾಕರ್ ಭಟ್ ಇಷ್ಟು ವರ್ಷ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಹಿಂದುತ್ವ ಇರ್ಬೋದು ಮತ್ತು ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಟ್ಟರು. ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಬಡವರ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸಿದರೆ ಯಾವ ನಮ್ಮ ಸುಹಾಸ್ ಶೆಟ್ಟಿ ಹತ್ಯೆ ಆಯ್ತು, ಆ ಸುಹಾಸ್ ಶೆಟ್ಟಿ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಮಾತಾಡಿದ ಏನು ಪ್ರಚೋದನೆ ಭಾಷಣ, ದಿನನಿತ್ಯ ಪ್ರಚೋದನೆ ಭಾಷಣ ಮಾಡ್ತಾರೆ. ಅಂತರ ಮೇಲೆ ನಿಮಗೆ ಮೊಕದ್ದಮೆ ಹಾಕಿ ತಾಕತ್ತಿಲ್ಲ ಸರ್ಕಾರಕ್ಕೆ. ಮೊನ್ನೆ ದಿವಸ ಟೇಬಲ್ ಕುಟ್ಟಿ ಸುಹಾಸ್ ಶೆಟ್ಟಿ ಹತ್ಯೆ ಆದಾಗ ಇದೇ ಸರ್ಕಾರ ವಿರುದ್ಧವಾಗಿ ಮತ್ತು ಮೊನ್ನೆ ರಹೀಂ ಹತ್ಯೆ ಆದಾಗ, ಅಬ್ದುಲ್ ರಹೀಂ ಹತ್ಯೆ ಆದಾಗ ಅಲ್ಲಿನ ಅಲ್ಪಸಂಖ್ಯಾತರು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾರೆ. ಅವ್ರ ಮೇಲೆ ಕೇಸ್ ಹಾಕಕ್ಕೆ ನಿಮಗೆ ತಾಕತ್ತಿಲ್ಲ ಅಂದ್ರೆ ವೋಟ್ ಬ್ಯಾಂಕ್ ರಾಜಕಾರಣ. ಈ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಹೋದ್ರೆ ಕೋಮು ಪ್ರಚೋದನೆಗೆ ನೀವೇ ಕಾರಣ. ಸರ್ಕಾರ, ನಿಮ್ಮ ಸಚಿವರುಗಳು, ನಿಮ್ಮ ಪಕ್ಷದ ಶಾಸಕರುಗಳು ನಡವಳಿಕೆ ಕಾರಣ. ಯಾವ ಜಮೀರ್ ಅಹಮದ್.